Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ಶಿವನ ಸಂದೇಶ, ಮಹದೇವನ ಸಂದೇಶ, ಲಾರ್ಡ್ ಶಿವ ಸಂದೇಶ ಇದಾಗಿರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಈ ಒಂದು ಮೆಸೇಜ್ ನಿಮಗೆ ತಲುಪತ್ತೆ. ಇದನ್ನು ನೀವು 3 ಮಂತ್ಸ್ ಆದಮೇಲೆ ಆದರೂ ನೋಡಬಹುದು, ನೆಕ್ಸ್ಟ್ ಇಯರ್ ಆದರೂ ನೋಡಬಹುದು, ನೋ ಪ್ರಾಬ್ಲಮ್. ಫಸ್ಟ್ ಟೈಮ್ ಯಾವಾಗ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. 14ನೇ ತಾರೀಕು ಡಿಸೆಂಬರ್ ಆಫ್ಲೈನ್ ಕ್ಲಾಸ್ ಇದೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಒನ್ ಡೇ ಸೆಷನ್ ತುಂಬಾ ಸೂಪರ್ ಡೂಪರ್ ಆಗಿರುತ್ತೆ. ಇಲ್ಲಿ ನಿಮಗೆ ಒಳ್ಳೆ ಒಳ್ಳೆ ವ್ಯಕ್ತಿಗಳ ಪರಿಚಯ ಆಗತ್ತೆ ಮತ್ತು ಲೈಫ್ ಚೇಂಜಿಂಗ್ ಟಾಪಿಕ್ಸ್ ಇರುತ್ತೆ. ಜಸ್ಟ್ 3000 ರುಪೀಸ್ ಆಗಿರುತ್ತೆ ಪ್ರೈಸ್. ವಾಟ್ಸಪ್ ನಂಬರ್ ಇದೆ, ಇಂಟ್ರೆಸ್ಟ್ ಇರೋಂಥವ್ರು ವಾಟ್ಸಪ್ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಇಲ್ಲಿ ನೀವು sound healing, meditation, aura cleansing, money attraction tips and techniques practical ಆಗಿ ತಿಳಿಯುವಂಥ ಅವಕಾಶ, ಕ್ರಿಸ್ಟಲ್ ಲೈಫ್ ಸೇಲ್, ಹಾಗೆಯೇ ಟೆಸ್ಟೋಮೋನಿಯಲ್ ಶೇರ್ ಮಾಡುವಂಥದ್ದು, ಏನಂತಾರೆ ಗೆಟ್ ಟುಗೆದರ್ ಥರ ಎಲ್ಲನೂ ಇರುತ್ತೆ ಇದರಲ್ಲಿ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ವರ್ಷಕ್ಕೆ ಒಂದು ಸತಿನೋ ಎರಡು ಸತಿನೋ ಅಷ್ಟೇ ನಾನು ಮಾಡೋದು. Don't miss. 2025ನ ಮೆಮೊರೇಬಲ್ ಆಗಿ ಮಾಡಿಸ್ಬಹುದು ಈ ಒಂದು ಸೆಷನ್ನಿಂದ. Let us start. ಶಿವನ ಸಂದೇಶ ಏನಿದೆ ನಿಮ್ಮ ಈ ಒಂದು ಪರಿಸ್ಥಿತಿಗೆ ಅಥವಾ ಯಾವಾಗ ಇದನ್ನು ನೋಡ್ತಿರೋ ಆವಾಗ. Okay, let us light a candle. Tamas, Ojas, Ojas, ಬುದ್ಧಿ, ಸಮಾಧಿ, ನಿಯಮಾಸ್. Thank you. Four of Pentacles, High Priestess, Knight of Swords, Judgment, Six of Wands. Okay, sorry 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 sorry. Okay, so ಶಿವನ ಸಂದೇಶ ಮೊದಲಿಗೆ ಇಲ್ಲಿ ಹೇಳಬೇಕು ಅಂದರೆ ನಿಮ್ಮ ಆತ್ಮದ ಲೆವೆಲ್ಗೆ ಕ್ಲೆನ್ಸಿಂಗ್ ನಡೀತಾ ಇದೆ. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ ನೋಡಬಹುದು ನೀವು. ಆತ್ಮದ ಲೆವೆಲ್ಗೆ ಕ್ಲೆನ್ಸಿಂಗ್ ಆಗುವಾಗ ಹೊರಗಿನ ಯಾವುದೇ ಡಿಸ್ಟ್ರಾಕ್ಷನ್ಸ್ ನಿಮ್ಗೆ ಆಗೋದಿಲ್ಲ. ಎಲ್ಲದನ್ನು ತುಂಬ ಈಸಿ ಗೋಯಿಂಗ್ ಆಗಿ ನೋಡ್ತೀರಾ. ಆ ಒಂದು ಮೆಚ್ಯೂರಿಟಿ ನಿಮ್ಮ ಜೀವನದಲ್ಲಿ ಬರ್ತಿದೆ. ಶಿವನ ಸಂದೇಶದ ಬಗ್ಗೆ ಹೇಳಬೇಕು ಅಂದರೆ ಸಾಕಷ್ಟು ಕನ್ಫ್ಯೂಷನ್ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಮೇ ಬಿ ನಿಮ್ಮನ್ನು ಎಲ್ಲರೂ ಹಣದ ವಿಷಯವಾಗಿಯೇ ಬಳಸ್ಕೋತಾ ಇದ್ದಾರಾ? ನನ್ನ ಪ್ರೆಸೆನ್ಸ್ ಯಾರಿಗೂ ಇಂಪಾರ್ಟೆಂಟ್ ಇಲ್ವಾ? ನನ್ನ ಯಾಕೆ ಎಲ್ಲರೂ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ ಅಥವಾ ನನ್ನನ್ನು ಗೌರವಿಸ್ತಾರೆ because of money? ಆ ಒಂದು ಕ್ವಶನ್ ನಿಮಗೆ ಕಾಡ್ತಾ ಇದೆ. ಹೌದು, ಯಾಕಂದರೆ ನೀವು ಕಷ್ಟದಲ್ಲಿದ್ದಾಗ, ಚಾಲೆಂಜಸ್ನ ಫೇಸ್ ಮಾಡುವಾಗ ಈ ಯಾರ ಒಬ್ಬರು ನಿಮ್ಮ ಸಹಾಯಕ್ಕೆ ಬಂದಿಲ್ಲ. ಇದು ಎಲ್ಲೋ ಒಂದು ಕಡೆ ನಿಮಗೆ ಈ 2025 ಅಥವಾ ಯಾವಾಗ ಇದನ್ನು ನೋಡ್ತಿದ್ದೀರೋ ಆವಾಗ ತುಂಬ ಮರೆಯಲಾಗದ ಒಂದು ಕನಸು ಅಥವಾ ಒಂದು ತಲೆನೋವು ಅನ್ಬೋದು ಅಥವಾ ಒಂಥರ ಬ್ಯಾಡ್ ಮೆಮೊರೀಸ್ ಆಗಿ ಕ್ರಿಯೇಟ್ ಆಗಿದೆ. ಸೊ ಯಾರು ತಪ್ಪು ಯಾರು ಸರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ನಿಮ್ಮ ಜೀವನದಲ್ಲಿ ಇವಾಗ ಕಾಣಿಸ್ತಾ ಇರುವಂಥ ಕಲರ್. ಜೊತೆಗೆ ತುಂಬ ಕನ್ಫ್ಯೂಷನ್ಸ್ ಇದೆ, ಲೈಫ್ ಬಗ್ಗೆ ಆಗಿರಬಹುದು, ವ್ಯಕ್ತಿಗಳ ಬಗ್ಗೆ ಆಗಿರಬಹುದು, ಕನ್ಫ್ಯೂಷನ್ಸ್ ಇದೆ. ಇದು ಇದು ಅವ್ರ ಕೈಯಲ್ಲಿ ಇದೆಯಲ್ಲ ಆ ಬುಕ್ ಮೇಲೆ ಟ್ಯಾರೋಟ್ ಅಂತ ಬರೆದಿರ್ತಾರೆ. ಓಕೆ, ಸೊ ಇದೇನು ಹೇಳುತ್ತೆ ಅಂದರೆ ಎಷ್ಟೊಂದು ಸತಿ ನೀವು ಕನ್ಫ್ಯೂಸ್ ಆದಾಗ, ಬೇಜಾರಾದಾಗ ಟ್ಯಾರೋ ಮುಖಾಂತರನೇ ನಿಮಗೆ ಗೈಡೆನ್ಸ್ ಸಿಕ್ಕಿದೆ 100%. ಇಲ್ಲಿ ನೋಡ್ಬೋದು, ಅವ್ರ ಕೈಯಲ್ಲಿ ಆ ಬುಕ್ ಮೇಲೆ ಟ್ಯಾರೋಟ್ ಅಂತ ಬರೆದಿರ್ತಾರೆ, tarot. Okay, so high priestess ಅನ್ನುವಂಥದ್ದು ಒಂದು ಮದರ್ ಗಾಯ ಇರಬಹುದು ಅಥವಾ ನಿಮ್ಮ ಗುರುಗಳಿರಬಹುದು, ನೀವು ನಂಬಿರುವಂಥ ದೇವರು, ಶಕ್ತಿ, ಏಂಜಲ್ಸ್ ಆಗಿರಬಹುದು. ಅವರು ನಿಮ್ಗೆ ಅವಾಗವಾಗ ಗೈಡೆನ್ಸ್ನ ಕೊಡ್ತಿದ್ದಾರೆ, ಅದನ್ನು ರಿಸೀವ್ ಮಾಡ್ಕೊಳ್ಳೋದು ಉತ್ತಮ. ನೀವು ಪ್ರಯತ್ನ ಪಡ್ತಿರುವಂತಹ ವಿಷಯದಲ್ಲಿ ಫೇಲ್ಯೂರ್ಸ್ ಏನೋ ಆಗಿದೆ, ಆದರೆ ಅದನ್ನು ನೀವು ಅವಮಾನ ಅಂತ ತೊಗೊಂಡ್ಬಿಡ್ತಾ ಇದ್ದೀರಾ. ಆಮೇಲೆ ಯಾರು ಹೇಳಿದ ಮಾತನ್ನು ನೀವು ಕೇಳೋಕ್ಕೆ ರೆಡಿ ಇಲ್ಲ. ನಿಮ್ಗೇನು ಅನಿಸ್ತಿದೆ ಗೊತ್ತಾ? I am right, ನಾನೇನು ತಪ್ಪು ಮಾಡಿದೆ, ನಾನೇನು ಹಾಗೆ ಮಾಡಿದೆ. ಕೆಲವೊಬ್ಬರು ರೀಡಿಂಗಿಗೆ ಅಂತ ಮೆಸೇಜ್ ಮಾಡ್ತಾರೆ, ಜಸ್ಟ್ 2 ಮಿನಿಟ್ಸ್ ಮಾತಾಡಿ, 3 ಮಿನಿಟ್ಸ್ ಮಾತಾಡಿ, ಜಸ್ಟ್ 1 ಸೆಕೆಂಡ್ ಮಾತಾಡಿ ಅಂತಾರೆ. ನಿಮ್ಮ ಲೈಫ್ ಅಷ್ಟೇನಾ? 2 ಮಿನಿಟ್ಸ್ 3 ಮಿನಿಟ್ಸ್ ಕ್ವಶನ್ ಇರುತ್ತೆ ಅಂದರೆ ನಿಮ್ಮ life is so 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 silly ಅಂತ ಅನ್ಸುತ್ತೆ ನನಗಂತೂ. ಆಮೇಲೆ ಪೇ ಮಾಡಿ ಕೇಳಬೇಕಾ, ಬೇಡ ಬಿಡಿ ಅಂತ ಅಂತಾರೆ. ಅಂದರೆ ಲೈಫಲ್ಲಿ ಮನಿ ಅನ್ನೋ ಫ್ಲೋ ಆಗ್ತಾ ಇದೆ, ಜೀವನ ನಡೀತಾ ಇದೆ, ನೀವು ಸಹ ಬದುಕ್ತಾ ಇರೋದು, ದುಡಿತಾ ಇರೋದು ಹಣಕ್ಕೋಸ್ಕರನೇ. ಆದರೆ ನಿಮ್ಮ ಜೀವನದ ಪ್ರಶ್ನೆ ಅಂತ ಬಂದಾಗ ನಿಮಗೆ ಝೀರೋ ವ್ಯಾಲ್ಯೂ ಅಲ್ಲಿ ಬೇಕು, ಪುಕ್ಸಟ್ಟೆ ಅಂದರೆ ಫ್ರೀಯಾಗಿ ಬೇಕು. ಅದು ಫ್ರೀಯಾಗಿ ನೀವು ತಗೊಂಡಾಗ ಏನಾಗುತ್ತೆ ಅಂದರೆ ಅದ್ರ ಬಗ್ಗೆ ಇರುವಂತಹ ಗೌರವ ಅಥವಾ ಅದ್ರ ಬಗ್ಗೆ ಇರೋ ಸೀರಿಯಸ್ನೆಸ್ ನಿಮಗಿರೋದಿಲ್ಲ. ನಾನು ಏನೋ ಒಂದು ರೆಮಿಡಿ ಹೇಳಿದ್ರೂ ಅದನ್ನು ನೀವು ಮಾಡೋಕ್ಕೂ ಆಗೋದಿಲ್ಲ, ಅದರದ್ದು ಪ್ರತಿಫಲನೂ ಸಿಗೋದಿಲ್ಲ.
ಸೊ ಹಾಗಾಗಿ ನಿಮ್ಮ ಕಿವಿಗಳನ್ನು ಓಪನ್ ಆಗಿ ಇಟ್ಕೊಳ್ಳೋದು ಉತ್ತಮ. ಯಾಕಂದರೆ ಇಲ್ಲೂ ಸಹ ಕ್ಲೋಸ್ಡ್ ಐಸ್, ಸಾರಿ ಇಯರ್ಸ್, ಇಲ್ಲೂ ಕ್ಲೋಸ್ಡ್ ಇಯರ್ಸ್ ಇದೆ. ಇದು ಎಲ್ಲರಿಗೂ ಅಲ್ಲ, ಯಾರು ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಅವರಿಗೆ. ನಿಮ್ಮ ಲೈಫಲ್ಲಿ ಧ್ಯಾನ, ಸೆವೆನ್ ಚಕ್ರ, ಈ ಥರ ಆಧ್ಯಾತ್ಮದ ಕಡೆಗೆ ಹೆಚ್ಚು ಆಸಕ್ತಿ ಬರ್ತಾ ಇದೆ. ನನ್ನ ಕೇಳೋದಾದರೆ ಹೌದು, ಯಾವಾಗ ನಿಮಗೆ ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಬರೋಕ್ಕೆ ಶುರುವಾಗುತ್ತೋ ಶಿವ ಫಸ್ಟು ನಿಮ್ಮನ್ನು ಅವೇಕನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಅಂದರೆ ಸಹಾಯ ಮಾಡ್ತಾರೆ. ನೆಕ್ಸ್ಟ್ ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಸಹಾಯ ಮಾಡ್ತಾರೆ. ನೆಕ್ಸ್ಟ್ ಹನುಮಂತ ನಿಮ್ಮನ್ನು, ಅಂದರೆ ಒಂದು ಏಂಜಲ್ಲೇ ಹನುಮಂತನು, ಸೊ ಅವರು ಸಹ ನಿಮ್ಮನ್ನು ಸ್ಟ್ರಾಂಗ್ ಮಾಡ್ತಾರೆ, ನಿಮ್ಮನ್ನು ತಯಾರು ಮಾಡ್ತಾರೆ. ನೆಕ್ಸ್ಟ್ ಲಕ್ಷ್ಮೀ ದೇವಿ ಬರೋದಕ್ಕೆ ಅನುಕೂಲ ಆಗತ್ತೆ. ಅಂದರೆ ಇದೊಂದು ಫಾರ್ಮೇಷನ್, ಈ ಥರ ಆದ್ರೇ ಲಕ್ಷ್ಮೀ ದೇವಿ ಒಲಿಯೋದು. ನೀವು ಅಂದ್ಕೊಂಡಿರ್ಬೋದು ಡೈಲಿ ನಾನು ಪೂಜೆ ಮಾಡಿ ಗಂಧದ ಕಡ್ಡಿ ಹಚ್ತೀನಿ, ದೇವರು ನನಗೆ ವರ ಕೊಟ್ಬಿಡ್ತಾರೆ. ನೋ, ಆಧ್ಯಾತ್ಮ ಮನಿ ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ನಿಮಗೆ ಬರೀ ಮನಿ ಬರಬೇಕು ಅಂದರೆ ಸಾಧ್ಯ ಇಲ್ಲ. ಅದು ಅಂದರೆ ಬರಬಹುದು, ಬಟ್ ಅದು ಅಷ್ಟೇ ಬೇಗ ಕಳ್ಕೊಂಡು ಬಿಡ್ತೀರ ನೀವು. ಎಷ್ಟೊಂದು ಜನನ ಅಬ್ಸರ್ವ್ ಮಾಡಿ, ನೀವು ಅಷ್ಟೇ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನು ಯಾರೋ ಬೇನಾಮಿಗೆ ಕೊಟ್ಬಿಟ್ಟಿದ್ದೀರ. ಈಗ ನೀವೇ ಹೇಳ್ತೀರ, ನಾನೇ ಲೋನ್ ಕಟ್ತಾ ಇದ್ದೀನಿ, ನಾನೇ ಬಡ್ಡಿ ಕಟ್ತಿದ್ದೀನಿ ಅಂತ. ಎಷ್ಟು ಜನ ಆ ಥರ ಸಫರ್ ಆಗ್ತಾ ಇದ್ದೀರಾ? Because you not respected money, ಅಥವಾ ಮನಿ ಬಂದಾಗ ನೀವು ಅದಕ್ಕೆ ಮರ್ಯಾದೆ ಕೊಟ್ಟಿಲ್ಲ, ಅಥವಾ ಅದನ್ನು ನೀವು ಈ ರೀತಿಯಾಗಿ ಅಟ್ರ್ಯಾಕ್ಟ್ ಮಾಡಿಲ್ಲ, ಯಾವುದೋ ಒಂದು ಕಾರ್ಮಿಕ್ಕಿಂದ ಅಟ್ರ್ಯಾಕ್ಟ್ ಮಾಡಿರ್ತೀರ, ಅದು ಹಾಗೇ ಬಂದು ಹಾಗೆ ಹೋಗ್ಬಿಡತ್ತೆ. ಆದರೆ ಬ್ಯಾಡ್ ಮೆಮೊರೀಸ್ನ ನಿಮಗೆ ಕ್ರಿಯೇಟ್ ಮಾಡಿ ಹೋಗಿದೆ. ಈ ಥರದನ್ನೆಲ್ಲ ಮಾಡ್ತಾ ಇರೋ ಮಿಸ್ಟೇಕ್ಸಿಂದ ನಿಮ್ಮ ಫ್ಯಾಮಿಲಿ ಸಹ ಅದನ್ನು ಅನುಭವಿಸ್ತಾ ಇದ್ದಾರೆ. ನಿಮ್ಮಿಂದ ನಿಮ್ಮ ಫ್ಯಾಮಿಲಿ ಸಹ ಸಫರ್ ಆಗ್ತಾ ಇದೆ. ಅದಲ್ಲದೆ ನಿಮಗೆ ಇವಾಗ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಯಾರೇ ಏನೇ ಹೇಳಕ್ಕೆ ಬಂದ್ರೂ ನನ್ನ ಲೈಫಲ್ಲಿ ಆ ಪ್ರಾಬ್ಲಮ್, ನನ್ನ ಲೈಫಲ್ಲಿ ಈ ಪ್ರಾಬ್ಲಮ್, ಓಜಸ್ ಏನೋ ಒಂದು ಬೆಳಕು ಕಾಣುತ್ತೆ, ಏನೋ ಒಂದು ಕಿರಣ ಕಾಣುತ್ತೆ. ಸೊ ಯಾರೋ ಒಬ್ಬರು ಏನೋ ಒಂದು ಹೇಳ್ತಿದ್ದಾರೆ ಅಂದರೆ ಅದನ್ನು ನಿಮ್ಮ ಏನಂತಾರೆ, ಈ ಕಿವಿಯಿಂದ ಕೇಳೋದು, ಈ ಕಿವಿಯಿಂದ ಬಿಡೋದು, ಆ ಥರ ಅನಿಸ್ತಾ ಇದೆ ನಿಮಗೆ. ಯಾಕಂದರೆ ನಮಗೆ ಸಡನ್ ಸಕ್ಸಸ್ ಬೇಕು, ಸಡನ್ ಮನಿ ಬೇಕು, ಸಡನ್ ನೇಮ್ ಫೇಮ್ ಬರಬೇಕು, ಸಡನ್ನಾಗಿ ಇವ್ರು ಯೂಟ್ಯೂಬ್ ಜಾಯಿನ್ ಆದ ತಕ್ಷಣ ಇವರಿಗೆ ಸಬ್ಸ್ಕ್ರೈಬರ್ಸ್ 1 ಮಿಲಿಯನ್ ಬಂದ್ಬಿಡಬೇಕು, ಸಡನ್ನಾಗಿ ಫಾಲೋವರ್ಸ್ ಬರಬೇಕು. ಬಟ್ ನಿನ್ನನ್ನೇ ನೀನು ತಿಳ್ಕೊಂಡಿಲ್ಲ, ನಿನ್ನ ಅಂತರಾತ್ಮಕ್ಕೆ ಟೈಮ್ ಕೊಟ್ಟಿಲ್ಲ, ನಿನ್ನ ಮೈಂಡ್ಸೆಟ್ ಏನಿದೆ ತಿಳ್ಕೊಂಡಿಲ್ಲ, ನ್ಯೂರೋ ಸಿಸ್ಟಮ್ ಸರಿ ಮಾಡ್ಕೊಂಡಿಲ್ಲ, ಧ್ಯಾನ ಅಂದರೆ ಏನಂತ ಗೊತ್ತಿಲ್ಲ. ಆದರೆ ನಿನಗೆ ಎಲ್ಲನೂ ಫಾಸ್ಟ್ ಫಾರ್ವರ್ಡಲ್ಲಿ ಆಗಬೇಕು. ಇದೇನು ಏಂಜಲ್ಸ್ ನೋಡ್ಬೋದು ಇಲ್ಲಿ, ಏಂಜಲ್ಸ್ ಕಾಷನ್ ಕೊಡ್ತಾ ಇರುವಂಥದ್ದು. ಇದು ಒಂದು ನಿಮಗೆ ಕೊಡ್ತಾ ಇರುವಂಥ ಕಾಷನ್.
ಇಲ್ಲಿ ನೋಡ್ಬೋದು, ಕಿವಿ ಮುಚ್ಚಿರೋ ಕಿವಿಗಳಿದೆ. ಸೊ ಇದನ್ನು ನಿಮಗೆ ದೇವರು ಸಂದೇಶ ಕೊಡ್ತಾ ಇರುವಂಥದ್ದು. ಶಿವನ ಸಂದೇಶನೂ ಹೌದು. ಶಿವ ಇಲ್ಲಿ ಹೇಳ್ತಾ ಇರುವಂಥದ್ದು ನಿಮಗೆ ಆದಷ್ಟು ಓಪನ್ ಮೈಂಡೆಡ್ ಆಗಿ ಇರಿ. ನೀವು ನಿಮ್ಮದೇ ಎಕ್ಸ್ಪೀರಿಯನ್ಸಿಂದ ಲೈಫ್ನ ನೋಡ್ತಾ ಇದ್ದೀರಾ. ಹೊರಗಡೆನೂ ಪ್ರಪಂಚನೂ ಬೆಳೀತಾ ಇದೆ. ನೀವು ಅನ್ಕೊತಿದ್ದೀರಾ ನನಗೆ ವಯಸ್ಸಾಗ್ತಿದೆ, ನಾನು ಬೆಳೀತಾ ಇದ್ದೀನಿ, ದೊಡ್ಡವನಾಗ್ತಿದ್ದೀನಿ, ದೊಡ್ಡೋಳಾಗ್ತಿದ್ದೀನಿ, ಬುದ್ಧಿ ಬರ್ತಿದೆ ಅಂತ. ನೋ, ನಿಮ್ಗಿಂತ ಫಾಸ್ಟಾಗಿ ಹೋಗ್ತಾ ಇದೆ. ಮುಂಚೆ ಎಲ್ಲ 60 ಸೆಕೆಂಡ್ ಇತ್ತಂತೆ, ಇವಾಗ 47 ಸೆಕೆಂಡ್ ಆಗಿದೆಯಂತೆ. ಇದನ್ನು ನೀವು ಬೇಕಾದರೆ ಅಬ್ಸರ್ವ್ ಮಾಡ್ಬೋದು. ಕಡಿಮೆ ಆಗಿದೆಯಂತೆ ಸೆಕೆಂಡ್ಸ್ ಇವಾಗ ಒಂದು ನಿಮಿಷಕ್ಕೆ. ಅಷ್ಟು ಸ್ಪೀಡಾಗಿ ಈ ಒಂದು ದಿನಗಳು ಉರುಳಿ ಉರುಳಿ ಹೋಗ್ತಾ ಇದೆ. ನೀವು ಊಟ ಟೈಮ್ಗೆ ಊಟ ಮಾಡ್ತಾ ಇದ್ದೀರಾ, ನಿದ್ದೆ ಟೈಮಿಗೆ ನಿದ್ದೆ ಮಾಡ್ತಿದ್ದೀರಾ, ಟೈಮ್ ಪಾಸ್ ಮಾಡೋಕ್ಕೆ ಮೊಬೈಲ್ ಯೂಸ್ ಮಾಡ್ತಿದ್ದೀರಾ, ಯಾವ ರೀತಿ ದಿನಗಳನ್ನು ಖರ್ಚು ಮಾಡ್ತಿದ್ದೀರಾ ಅನ್ನೋದನ್ನು ಕೌಂಟ್ ಇಲ್ಲದೆ, ಅದಕ್ಕೆ ವ್ಯಾಲ್ಯೂ ಇಲ್ಲದೆ ಮಾಡ್ತಾ ಇದ್ದೀರಾ ಅಂದರೆ ಅಲೈನ್ your self ಅನ್ನುವಂಥ ಮೆಸೇಜ್ ಇದೆ. ಅಲೈನ್ ಅನ್ನೋದೇ ತಮಸ್ ಮತ್ತು ನಿಯಮ. ನಿಮ್ಮ ಲೈಫಲ್ಲಿ ನಿಯಮಗಳಿರಬೇಕು, ತಮಸ್ಸಿರಬೇಕು. ತಪಸ್ ಮಾಡುವಷ್ಟು, ಸಮಾಧಿಗೆ ಹೋಗುವಷ್ಟು, ಸಮಾಧಿ ಅಂದರೆ ಸತ್ ಸಮಾಧಿ ಅದಲ್ಲ, ಸಿದ್ಧ ಸಮಾಧಿ ಅಂದರೆ ಇದು ನಂದು, ಈ ಮಂತ್ರ ಹೀಗೆ, ಇದನ್ನು ಹೀಗೆ ಹೇಳಬೇಕು, ಸಿದ್ಧಿ ಮಾಡಬೇಕು, ಇದನ್ನು ಹೇಳ್ತಾ ಇರೋದು. ಸೊ ಯಾವುದಾದ್ರೂ ಒಂದು ಇದನ್ನು ಫಾಲೋ ಮಾಡಿ, ಅದರಿಂದ ನಿಮಗೆ ಶಕ್ತಿ ಮತ್ತು ಜ್ಞಾನ ಸಿಗ್ತಿದೆ ಅಂದರೆ ಅದನ್ನು ಫಾಲೋ ಮಾಡಿ. ಎಲ್ಲದನ್ನು ಟ್ರೈ ಮಾಡಿ, ಫೇಲ್ ಮಾಡಿ, ಟ್ರೈ ಮಾಡಿ, ಜೀವನ ಪೂರ್ತಿ ಅದೇ ಆಗೋಗುತ್ತೆ. ಆಮೇಲೆ ಬೇರೆಯವ್ರಿಗೆ ನೀವು ಟ್ರಯಲ್ ಪೀಸ್ ಆಗೋಗ್ತೀರ. ಸೊ ಇದು ಶಿವನ ಸಂದೇಶ ಆಗಿತ್ತು. I hope insights, information ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.